ಮಧುಗಿರಿ ಪಟ್ಟಣದ ವಾರ್ಡ್ಗಳಲ್ಲಿ ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ. ಹೌದು, ಬೀದಿ ನಾಯಿಗಳ ನಿಯಂತ್ರಣದಲ್ಲಿ ವಿಫಲವಾದ ಮಧುಗಿರಿ ಪುರಸಭೆ. ನಾಯಿಗಳ ಹಾವಳಿಯಿಂದಾಗಿ ಶಾಲೆ ಮುಗಿಸಿ ಮನೆಗೆ ತೆರಳುತ್ತಿದ್ದ ಮಗುವಿನ ಮೇಲೆ ನಾಯಿಗಳು ದಾಳಿಗೆ ಯತ್ನ. ಮಧುಗಿರಿಯ ಕರಡೀಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಮೇಲೆ ನಾಯಿಗಳು ದಾಳಿ. ಮಗು ಕಿರುಚುವುದನ್ನು ಕಂಡು ವಾರ್ಡ್ ನಿವಾಸಿಗಳು ತಕ್ಷಣ ಮಗುವನ್ನು ನಾಯಿಗಳಿಂದ ಪಾರು ಮಾಡಿದ್ದಾರೆ. ಮಧುಗಿರಿ ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ನಾಯಿಗಳ ಸಂಖ್ಯೆ. ನಾಯಿಗಳ ಹಾವಳಿಯಿಂದಾಗಿ ಜನರು ಗಾಡಿಗಳಲ್ಲಿ ಓಡಾಡುವಾಗ ನಾಯಿಗಳು ಅಟ್ಟಿಸಿಕೊಂಡು ಬಂದು ಸವಾರರು ಗಾಡಿಗಳಿಂದ ಬಿದ್ದು ಸುಮಾರು ಜನ ಗಾಯಗೊಂಡಿದ್ದಾರೆ. ವೃದ್ಧರು ಹಾಗೂ ಮಕ್ಕಳು ರೋಡುಗಳಲ್ಲಿ ಓಡಾಡಲು ಭಯಪಡುವ ಪರಿಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಜರುಗಿಸಿಲ್ಲವೆಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಬೀದಿ ನಾಯಿಗಳ ಹಾವಳಿಯನ್ನು ಸಂಬಂಧಪಟ್ಟ ಮಧುಗಿರಿ ಪುರಸಭೆ ಅಧಿಕಾರಿಗಳು ತಪ್ಪಿಸುವಂತೆ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಧರ್ ಮನವಿ ಮಾಡಿದರು.
ಎಸ್ ಕರಡೀಪುರ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಧರ್ ಇ. ನಿನ್ನೆ 16/1/2025ರಂದು 4:30ಕ್ಕೆ ಶಾಲೆ ಬಿಟ್ಟ ನಂತರ ಮಗು ಹೋಗಬೇಕಾದ್ರೆ ಚಿಂತನ ಅನ್ನತಕ್ಕಂಥ ಹುಡುಗಿ ದಾರಿಯಲ್ಲಿ ಹೋಗಬೇಕಾದ್ರೆ ಇಲ್ಲಿ ಕರಡಿಪುರದಲ್ಲಿರ್ತಕ್ಕಂಥ ನಾಯಿಗಳ ಕಾಟ ತುಂಬ ಜಾಸ್ತಿ ಆಗಿದ್ದು, ಆಕೆಯ ಮೇಲೆ ಕಚ್ಚಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯರಾಗಿರ್ತಕ್ಕಂಥ ಜನರು ಸೇರಿ ಆಕೆಯನ್ನು ಬಿಡಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ನಾನು ಸಮೇತ ಆ ಒಂದು ಜಾಗಕ್ಕೆ ಹೋಗಿ ಆ ಮಗುವಿನ ಆರೋಗ್ಯ ಕ್ಷೇಮ ಅಭಿವೃದ್ಧಿಯನ್ನು ವಿಚಾರಿಸಿ ಮತ್ತೆ ಆ ಮಗುಗೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಇದನ್ನು ಸಂಬಂಧಪಟ್ಟ ಇಲಾಖೆಯವರು ಹೆಚ್ಚಿನ ಗಮನವನ್ನು ವಹಿಸಿ ಈ ಬೀದಿ ನಾಯಿಗಳ ಕಾಟವನ್ನು ತಪ್ಪಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಬೀದಿ ನಾಯಿ ಹಾವಳಿಯನ್ನು ನಿಯಂತ್ರಿಸಲು ಪುರಸಭೆ ಮತ್ತು ಪಶುಸಂಗೋಪನೆ ಇಲಾಖೆಗಳಿಗೆ ಮನವಿ ಮಾಡುವುದಾಗಿ ಬಿಇಒ ಹನುಮಂತರಾಯಪ್ಪ ಹೇಳಿದರು.
ನಮಸ್ಕಾರ. ಮಧುಗಿರಿ ತಾಲೂಕಿನ ಪಟ್ಟಣ ಪ್ರದೇಶದ ವ್ಯಾಪ್ತಿಯಲ್ಲಿ ಕರಡೀಪುರ ವಾರ್ಡ್ನ ಪ್ರದೇಶದಲ್ಲಿ ನಿನ್ನೆ ದಿವಸ ದಿನಾಂಕ 16/1/2025ರಂದು ಸಂಜೆ 4:30 ಗಂಟೆ ನಂತರ ಶಾಲೆ ಬಿಟ್ಟ ನಂತರದಲ್ಲಿ ಮಕ್ಕಳ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿರುವಂಥ ಘಟನೆ ಇವತ್ತು ಪತ್ರಿಕೆಯಲ್ಲಿ ವರದಿಯಾಗಿದೆ. ಈ ಬಗ್ಗೆ ಅಲ್ಲಿನ ಪೋಷಕರು ಮತ್ತು ಸ್ಥಳೀಯರು ಆ ಒಂದು ಘಟನೆಯನ್ನು ಬಿಡಿಸಿರುವಂಥದ್ದಾಗಿದೆ. ಇಲ್ಲಾಂದರೆ ಮಕ್ಕಳಿಗೆ ತುಂಬ ತೊಂದರೆ ಆಗುವಂಥ ಪರಿಸ್ಥಿತಿ ಆಗ್ತಾ ಇತ್ತು. ಅದರಿಂದ ಮಕ್ಕಳು ಶಾಲೆಗೆ ಬರುವಂಥ ಸಂದರ್ಭದಲ್ಲಿ ಮತ್ತು ಶಾಲೆ ಬಿಟ್ಟ ನಂತರದಲ್ಲೂ ಸಹ ಸುಮಾರು ನಾಯಿಗಳು ಇವತ್ತು ನಗರ ಪ್ರದೇಶದಲ್ಲಿ ಓಡಾಡ್ತಾ ಇರೋದ್ರಿಂದ ಮಕ್ಕಳ ಭಯಭೀತರಾಗಿ ಶಾಲೆಗೆ ಬರುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಪೋಷಕರು ಸಹ ಆತಂಕದಲ್ಲಿದ್ದಾರೆ. ಸಂಬಂಧಪಟ್ಟಂತಹ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಪಶು ವೈದ್ಯ ಇಲಾಖೆಯ ಅಧಿಕಾರಿಗಳು ಸಹ ಈ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಿ ಬೀದಿ ನಾಯಿಗಳ ಒಂದು ಹಾವಳಿಯಿಂದ ಮಕ್ಕಳ ಒಂದು ರಕ್ಷಣೆಯನ್ನು ಮಾಡಬೇಕು, ಮಕ್ಕಳಿಗಾಗುವಂಥ ಅನಾಹುತಗಳಿಂದ ತಪ್ಪಿಸಬೇಕು ಅಂತೇಳಿ ನಾನು ಈ ಒಂದು ಮುಖಾಂತರ ಎಲ್ಲರನ್ನೂ ಕೋರ್ಕೊಳ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿಕೆ ನೀಡಿ ಜಾಣಪೆದ್ದುತನ ತೋರಿಸುತ್ತಿರುವ ಮಧುಗಿರಿ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್.
ಮಧುಗಿರಿ ಪುರಸಭಾ ವ್ಯಾಪ್ತಿಯ ಕರಡಿಪುರ ವ್ಯಾಪ್ತಿಯಲ್ಲಿ ನಿನ್ನೆ ಶಾಲಾ ಮಗುವಿನ ಮೇಲೆ ನಾಯಿ ದಾಳಿ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಹಿಂದೆ ಸಹ ನಮ್ಮ ಸಿಬ್ಬಂದಿಗಳನ್ನ ಅಲ್ಲಿ ಕಳಿಸಿ ಅಲ್ಲಿ ಯಾವ ನಾಯಿಗಳು ಇದ್ದಾವೆ, ಯಾವ ಥರ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿ ಈಗಾಗಲೇ ಸಂಗ್ರಹಿಸಿದ್ದೇವೆ. ಮತ್ತು ಪಶುವೈದ್ಯಕೀಯ ಇಲಾಖೆಯವರೊಂದಿಗೆ ಚರ್ಚೆ ಮಾಡಿ ಏನು ಪಟ್ಟಣ ವ್ಯಾಪ್ತಿಯಲ್ಲಿ ಹೆಚ್ಚಿನ ಹೆಚ್ಚಿನ ನಾಯಿಗಳಾಗಿದ್ದಾವೆ, ಆ ಬಗ್ಗೆ ಈ ಹಿಂದೆ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಕರೆದಿದ್ದು ಯಾರೂ ಅದರಲ್ಲಿ ಪಾಲ್ಗೊಂಡಿರೋದಿಲ್ಲ. ಮತ್ತೆ ಟೆಂಡರ್ ಕರೆದು ಆದಷ್ಟು ಬೇಗ ನಾಯಿಗಳ ನಿಯಂತ್ರಣಕ್ಕೆ, ಅಂದರೆ ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕೈಗೊಳ್ಳೋಕ್ಕೆ ನಾವು ಕ್ರಮ ವಹಿಸ್ತೀವಿ. ಮತ್ತು ಯಾವುದೇ ರೀತಿ ಆ ಥರ ಅಜಾಗರೂಕತೆಗಳಾಗದಿರಂಗೆ ಮುಂದೆ ಈ ಥರ ಮುನ್ನೆಚ್ಚರಿಕೆಯನ್ನು ವಹಿಸ್ತೀವಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಬೀದಿ ನಾಯಿಗಳ ಹಾವಳಿಯನ್ನು ತಪ್ಪಿಸುವಂತೆ ಹಾಗೂ ಸರ್ಕಾರಿ ಅಧಿಕಾರಿಗಳ ಮಕ್ಕಳನ್ನು ಖಾಸಗಿ ಶಾಲೆಗೆ ಹಾಕಿರುವ ವಿಚಾರಕ್ಕೆ ಬೇಸರ ವ್ಯಕ್ತಪಡಿಸಿ ಆದಷ್ಟು ಬೇಗ ಮಧುಗಿರಿಯಲ್ಲಿ ಬೀದಿ ನಾಯಿಗಳ ಹಾವಳಿ ತಪ್ಪಿಸುವಂತೆ ಕಾಳಜಿ ತಂಡದ ವಕೀಲ ಶಿವಕುಮಾರ್ ಮೇಷ್ಟ್ರುಮನೆ ಎಚ್ಚರಿಸಿದರು.
ಏನು ನಿನ್ನೆ ಮಧುಗಿರಿ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಮಗುವಿನ ಮೇಲೆ ನಾಯಿ ದಾಳಿ ಮಾಡಿದ್ಯೋ, ಇದು ಅತ್ಯಂತ ಭಯಭೀತ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಯಾಕೆಂದ್ರೆ ಅಲ್ಲಿ ಒಂದು ಮಕ್ಕಳು ಓಡಾಡೋದಕ್ಕೊಂದು ಸುರಕ್ಷಿತ ವಾತಾವರಣನ ಅಲ್ಲಿಯ ಸ್ಥಳೀಯ ಆಡಳಿತ ಸಂಸ್ಥೆ ನಿರ್ಮಾಣ ಮಾಡಿಲ್ಲ ಅಂತ ಹೇಳೋದಕ್ಕೆ ನನಗಂತೂ ಬೇಸರ ಆಗ್ತಾ ಇದೆ. ಮತ್ತೆ ಮುಂದುವರೆದು ಅಲ್ಲಿ ಆಡಳಿತಾಧಿಕಾರಿ ಮಾತಾಡ್ತಾರೆ, ನಾನು ನಾಯಿ ಹಿಡಿಯೋದಕ್ಕೆ ಟೆಂಡರ್ ಕರೆದಿದ್ದೀವಿ, ಯಾರೂ ಬಂದಿಲ್ಲ, ಹಾಗಾಗಿ ಮತ್ತೆ ಕರಿತೀನಿ ಟೆಂಡರು, ಆಮೇಲಿಂದ ನೋಡ್ತೀವಿ ಅಂತ ಹೇಳ್ತೀವಿ. ಅಷ್ಟರಲ್ಲಿ ಎಷ್ಟು ಮಕ್ಕಳು ಬಲಿ ಆಗ್ತಾರೋ ಆ ಬೀದಿ ನಾಯಿಗಳಿಗೆ, ಅದನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಮತ್ತೆ ಅಲ್ಲಿ ಏನು BEO ಅವರು ಮಾತಾಡ್ತಾ ಮತ್ತೆ ಇವರು ಹೆಡ್ ಮಾಸ್ಟರ್ಗಳು ಅಸಹಾಯಕರಾಗಿ ಕೈ ಚೆಲ್ತಾ ಇದ್ದಾರೆ, ನಮ್ಮ ಮಕ್ಳುಗಳು ಶಾಲೆಗೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಅಲ್ಲಿ BEO ಅವರಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನು ಖುದ್ದಾಗಿ ಲೆಟರ್ ಬರಿತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಕೂಡಲೇ ಪುರಸಭೆಯವರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾಳಜಿ ತಂಡ ಈಗಾಗಲೇ ಒಂದು ಮನವಿ ಪತ್ರನೂ ಕೊಟ್ಟಿದೆ, ಅದು ಕೂಡಲೇ ಕ್ರಮ ತಗೊಳ್ಳಿ ಅಂತ ಹೇಳಿ. ಬರೀ ಮನವಿ ಪತ್ರ ಕೊಡೋದ್ರಿಂದ ಅವ್ರು ಕ್ರಮ ತಗೊಳ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತನೂ ಮಕ್ಕಳನ್ನ ರಕ್ಷಿಸೋದು ಎಲ್ಲರ ಕರ್ತವ್ಯ. ಸೊ ಹಾಗಾಗಿ ದಯವಿಟ್ಟು ತಾವುಗಳು ತಮ್ಮ ಮಕ್ಳುಗಳು ಅಂತೂ ನೀವು ಒಳ್ಳೊಳ್ಳೆ ಕೆಲಸದಲ್ಲಿದ್ದೀರಾ, ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಸರ್ಕಾರಿ ಶಾಲೆಗೆ ಹೋಗದೇನೆ ಖಾಸಗಿ ಶಾಲೆಗೆ ಕಳಿಸ್ತೀರಾ, ಬಸ್ ಬಂದು ಕರ್ಕೊಂಡೋಗುತ್ತೆ, ಸುರಕ್ಷಿತವಾಗಿರ್ತಾರೆ. ಹಾಗೇನೆ ಬಡವ್ರ ಮಕ್ಕಳನ್ನು ಬದುಕೋಕ್ಬಿಡಿ. ಹಾಗಾಗಿ ಕೂಡಲೇ ಟೆಂಡರ್ ಕರಿತೀರೋ ಅಥವಾ ಬೇರೆ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಾಯಿಗಳ ಹಾವಳಿನ ನಿಯಂತ್ರಣ ಮಾಡಿ. ಅದೇ ಮಗುಗೆ ಮುಂದೆ ಯಾವತ್ತೇ ತೊಂದರೆ ಆದ್ರೂ ಕಾಳಜಿ ತಂಡ ನಿಮ್ಮ ವಿರುದ್ಧನೇ ಪ್ರಕರಣ ದಾಖಲು ಮಾಡುತ್ತೆ ಅಂತ ಹೇಳಿ ಈ ಕಾಳಜಿ ತಂಡದ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಧನ್ಯವಾದ.